ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ 112. ನೀರಜ ಅಕ್ಕ, ಏನಾಯಿತು? ಯಾಕೆ ಹಾಗೆ ಕೂಗುತ್ತಿದ್ದೀರಾ? ಬೀಳುವುದನ್ನು ಕಾಣದೆ ಓಡಿ ಬಂದಿದ್ದವನು ಒಂದೇ ಉಸಿರಿಗೆ ಕೇಳಿದನು. ಮಂಗಳಾಳಿಗೆ ಏನಾದರೂ ಆಗಿದೆಯಾ ಎನ್ನುವ ಭಯ ಅವನಿಗೆ. ಧ್ರುವಪ್ಪ, ಮಂಗಳ ಕೈ ಬೆರಳುಗಳನ್ನು ಆಡಿಸಿದಳು ಎನ್ನುತ್ತಿದ್ದ ಹಾಗೆ ಅವನಿಗೂ ಆಶ್ಚರ್ಯ. ನೀರಜ ಅಕ್ಕ, ಏನು ಹೇಳ್ತಿದ್ದೀರಾ ಎಂದು ಕಣ್ಣರಳಿಸಿ ಕೇಳುತ್ತಲೇ ಮಂಗಳ ಬಳಿಗೆ ಹೋಗಿ ಕುಳಿತನು. ಹೌದು ಧ್ರುವಪ್ಪ, ಒಂದು ಬಾರಿಯಲ್ಲ ಎರಡು ಬಾರಿ ಬೆರಳಾಡಿಸಿದಳು. ನಾನೇ ಕಣ್ಣಾರೆ ನೋಡಿದೆ ಎಂದವಳ ಮಾತು ಕೇಳಿ ತಕ್ಷಣಕ್ಕೆ ಅವಳ ಕೈ ಹಿಡಿದವನಿಗೆ ಕಣ್ಣುಗಳು ತುಂಬಿದವು. ಅವಳು ಸಾಯುವವರೆಗೂ ಹೀಗೆಯೇ ಇರುತ್ತಾಳೆ ಎಂದು ತಿಳಿದವನಿಗೆ ಈ ವಿಷಯ ಕೇಳಿ ಹೊಸ ಆಶಾಭಾವನೆ ಮೂಡಿತು. ಮಂಗಳ, ನನ್ನ ಮಾತುಗಳನ್ನು ನೀನು ಕೇಳಿಸಿಕೊಳ್ಳುತ್ತಿದ್ದೀಯ. ನೀನು ಕೈಬೆರಳುಗಳನ್ನು ಆಡಿಸಿದೆ ಎಂದು ಕೇಳಿ ಬಹಳ ಖುಷಿಯಾಗುತ್ತಿದೆ. ಆ ಖುಷಿಗೆ ನನಗೆ ಮಾತುಗಳು ಹೊರಡುತ್ತಿಲ್ಲ. ಬೇಗ ಹುಷಾರಾಗು, ನನಗೋಸ್ಕರ ಹುಷಾರಾಗು ಎಂದವನು ಅವಳ ಹಣೆಗೆ ಪುಟ್ಟ ಮುತ್ತನ್ನಿರಿಸಿದನು. ಧ್ರುವನ ಪ್ರೀತಿಯನ್ನು ನೋಡಿ ನೀರಜಾಳ ಕಣ್ಣಿನಿಂದ ನೀರು ಇಳಿದಿದ್ದವು. ಹರಿಯುತ್ತಿದ್ದ ಕಣ್ಣೀರನ್ನು ತೊಡೆದುಕೊಂಡು ಅಲ್ಲಿಂದ ಹೊರಟಿದ್ದಳು. ತಕ್ಷಣಕ್ಕೆ ವೈದ್ಯರಿಗೆ ಕರೆ ಮಾಡಿದವನು ಮಂಗಳ ವಿಷಯವನ್ನು ಹೇಳಿ ಬೇಗ ಮನೆಗೆ ಬರಲು ಹೇಳಿದನು. ಮನೆಗೆ ಬಂದ ವೈದ್ಯರು ಮಂಗಳಾಳನ್ನು ಪರೀಕ್ಷೆ ಮಾಡಿ, ಗುಡ್ ಗೋಯಿಂಗ್, ಅವರ ದೇಹದಲ್ಲಿ ಸ್ವಲ್ಪ ಬದಲಾವಣೆಯಾಗುತ್ತಿದೆ. ಈಗಾಗಲೇ ನೀವು ಆಡುತ್ತಿರುವ ಮಾತುಗಳೆಲ್ಲವನ್ನೂ ಅವರು ಕೇಳುತ್ತಿದ್ದಾರೆ. ಆದರೆ ಬ್ರೈನ್ಗೆ ಪ್ರತಿಕ್ರಿಯೆ ನೀಡಲು ಆಗುತ್ತಿಲ್ಲ. ಹಾಗಂತ ಇವರು ಬಹುಬೇಗ ಮೊದಲಿನಂತಾಗುತ್ತಾರೆ ಎಂದು ಹೇಳುವುದು ತುಂಬ ಕಷ್ಟ. ಕೈಕಾಲುಗಳಿಗೆ ಚಲನೆ ಬಂದರೂ ಸಹ ಮಾತುಗಳು ಬರುವುದು ತುಂಬ ಕಷ್ಟ. ಹೋಪ್ ಕಳೆದುಕೊಳ್ಳದೆ ದೇವರ ಮೇಲೆ ಭಾರ ಹಾಕಿ ಎಂದು ಹೇಳಿ ಹೋಗಿದ್ದರು ವೈದ್ಯರು. ವೈದ್ಯರು ಹೇಳಿದ ಮಾತು ಕೇಳಿ ಖುಷಿ ಪಡಬೇಕೋ ಇಲ್ಲ ದುಃಖ ಪಡಬೇಕೋ ಒಂದೂ ತಿಳಿಯದಾಯಿತು ಅವನಿಗೆ. ಯಾವಾಗಲೂ ಬೆಳಗಿನ ಜಾವ 5 ಗಂಟೆಗೆ ಎದ್ದು ತನ್ನ ಮಾವನನ್ನು ಕರೆದುಕೊಂಡು ಜಾಗಿಂಗ್ ಹೋಗುವವನು ಇಂದು ಸೂರ್ಯ ಉದಯಿಸಿ ತುಂಬ ಸಮಯವಾದರೂ ಸಹ ಅವನಿಗೆ ಎಚ್ಚರವಾಗಿರಲಿಲ್ಲ. ಆಗಷ್ಟೇ ಎಚ್ಚರವಾಗಿ ಕಣ್ಣು ಬಿಟ್ಟವನಿಗೆ ಎದೆ ಭಾರ ಎನಿಸಿತು. ನಿದ್ದೆಯ ಮಂಪರಿನಲ್ಲಿರುವವನು ಅದಾಗಲೇ ರಾತ್ರಿ ನಡೆದದ್ದು ಮರೆತಂತಿತ್ತು. ಕಣ್ಣು ಬಾಗಿಸಿ ನೋಡಿದವನಿಗೆ ತನ್ನ ಮಡದಿ ಎದೆಯನ್ನೇ ದಿಂಬಾಗಿಸಿ ಸೊಂಪಾದ ನಿದ್ರೆಯಲ್ಲಿರುವುದು ಅರಿವಾಗುತ್ತಿದ್ದ ಹಾಗೆ ಬಿಗಿಯಾಗಿ ಅವಳ ಭುಜ ಬಳಸಿದವನಿಗೆ ರಾತ್ರಿ ನಡೆದದ್ದು ನೆನಪಾಗಿ ಅವನ ತುಟಿಗಳಲ್ಲಿ ಕಿರುನಗು ಮೂಡಿತು. ಅವಳ ಆರೋಗ್ಯ ಈಗಷ್ಟೇ ಚೇತರಿಸಿಕೊಳ್ಳುತ್ತಿದೆ. ಅಲ್ಲದೆ ಅವಳು ಓದಿನ ಕಡೆ ಗಮನ ಕೊಡಬೇಕು. ಈಗಲೇ ಇದೆಲ್ಲ ಬೇಡ ಎಂದು ಯೋಚಿಸಿ ಅವಳನ್ನು ಅವಾಯ್ಡ್ ಮಾಡಲು ನೋಡಿದರೆ ಅವನ ಮಾತು ಕೇಳದವಳು ರಾತ್ರಿ ಕಾಯ ವಾಚ ಮನಸ ಪೂರ್ತಿಯಾಗಿ ಪರಿಪೂರ್ಣವಾಗಿ ಅವನ ಹೆಂಡತಿಯಾಗಿದ್ದಳು. ಇಬ್ಬರೂ ತಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು.
ಎದೆಯ ಮೇಲೆ ಮಲಗಿದ್ದವಳ ತಲೆ ನೀವುತ್ತಾ, ಧೃತಿ ಎದ್ದೇಳು ಎಂದು ಹೇಳುತ್ತಾ ಅವಳನ್ನು ಎಚ್ಚರ ಮಾಡಲು ನೋಡಿದನು. ಅವನ ಮಾತಿಗೆ ಎಚ್ಚರವಾದವಳು, ನನಗೆ ತುಂಬ ನಿದ್ದೆ ಬರುತ್ತಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಹೀಗೆ ಮಲಗುತ್ತೇನೆ ಎಂದವಳು ಅವನ ಹೊಟ್ಟೆಯ ಮೇಲೆ ಹಾಕಿದ್ದ ಕೈ ಹಿಡಿತ ಬಿಗಿ ಮಾಡುತ್ತಾ ಮಲಗಿದಳು. ಧೃತಿ, ಟೈಮ್ ಎಷ್ಟಾಗಿದೆ ನೋಡು, ನೀನು ಹೀಗೆ ಮಲಗಿದ್ರೆ ನಿನಗೆ ಕಾಲೇಜಿಗೆ ನನಗೆ ಡ್ಯೂಟಿಗೆ ಇಬ್ಬರಿಗೂ ತಡವಾಗುತ್ತದೆ, ಎದ್ದೇಳು ಎಂದರೆ, ನೀವು ಡ್ಯೂಟಿಗೆ ಹೋಗಿ, ನಾನು ಕಾಲೇಜಿಗೆ ಹೋಗಲ್ಲ, ಮಲಗುತ್ತೇನೆ ಎಂದು ಕಣ್ಣು ಮುಚ್ಚಿ ಹೇಳಿದಳು. ರಾತ್ರಿ ಅಷ್ಟೆಲ್ಲ ಹೇಳಿದರೂ ಮತ್ತೆ ಹಾಗೆ ಮಾತನಾಡುತ್ತಿರುವ ಅವಳನ್ನು ನೋಡಿ ನಗು ಬಂದುಬಿಟ್ಟಿತು. ಅವನಿಗೆ ಇವಳು ಬಾಯಿ ಮಾತಿನಲ್ಲಿ ಹೇಳಿದರೆ ಕೇಳುವುದಿಲ್ಲ ಎಂದು ಯೋಚಿಸಿದವನು ನಿಧಾನವಾಗಿ ಅವಳ ತಲೆಯನ್ನು ದಿಂಬಿನ ಮೇಲೆ ಇರಿಸಿ ತಾನು ಎದ್ದು ಸ್ನಾನಕ್ಕೆ ತೆರಳಿದನು. ಬೇಗ ಬೇಗ ಸ್ನಾನ ಮುಗಿಸಿ ಸೊಂಟಕ್ಕೆ ಟವೆಲ್ ಸುತ್ತಿ ಹೊರಬಂದವನು ಮಲಗಿದ್ದವಳನ್ನು ಅನಾಯಾಸವಾಗಿ ತೋಳಿಗೇರಿಸಿಕೊಳ್ಳುತ್ತಿದ್ದ ಹಾಗೆ ಕಣ್ಣು ಬಿಟ್ಟವಳು ಅವನ ಬರೀ ದೇಹವನ್ನು ನೋಡಿ ಕಣ್ಣು ದಪ್ಪ ಮಾಡುತ್ತಾ, ಇದೇನು ಮಾಡ್ತಿದ್ದೀರಾ ಎಂದಳು. ಬಾಯಿ ಮಾತಿನಲ್ಲಿ ಹೇಳಿದರೆ ನೀನು ಕೇಳುವುದಿಲ್ಲ ಅಲ್ವಾ, ಅದಕ್ಕೆ ಈ ಪ್ಲಾನ್ ಎಂದವನು ಅವಳನ್ನು ಬಚ್ಚಲ ಮನೆಗೆ ಕರೆದುಕೊಂಡು ಹೋಗಿ ಕೆಳಗಿಳಿಸಲು ನೋಡಿದರೆ ಅವನ ಕೊರಳು ಬಿಗಿಯಾಗಿ ಬಳಸಿ ಹಿಡಿದು ಅವನನ್ನು ಬಿಟ್ಟು ಕೆಳಗಿಳಿಯಲಿಲ್ಲ. ಧೃತಿ, ಏನಿದು, ನನ್ನನ್ನು ಯಾಕೆ ಹಾಗೆ ಹಿಡಿದಿದ್ದೀಯಾ, ಟೈಮ್ ಆಗ್ತಿದೆ, ಬೇಗ ಸ್ನಾನ ಮಾಡಿ ಬಾ ಎಂದರೆ ಅವನ ಮಾತನ್ನು ಕೇಳಲು ತಯಾರಿಲ್ಲ. ಅವಳ ಅವತಾರ ನೋಡಿ ತುಂಟ ಆಲೋಚನೆಯನ್ನು ಮಾಡಿ, ಈಗ ನೀನು ಇಳಿಯಲಿಲ್ಲ ಎಂದರೆ ಮೋಹಕವಾಗಿ ಹೇಳುತ್ತಾ ಅವಳ ತುಟಿಯ ಬಳಿ ಬಾಗುತ್ತಿದ್ದ ಹಾಗೆ ಹೆದರಿದವಳು ತನ್ನ ತುಟಿಗೆ ಕೈ ಅಡ್ಡ ಇರಿಸಿ, ಬೆಳಗ್ಗೆ ಬೆಳಗ್ಗೆ ಏನು ನಿಮ್ಮದು, ಇದೇನು ಮಾಡುತ್ತಿದ್ದೀರಾ ಎಂದರೆ, ರಾತ್ರಿ ಮಾಡಿದ್ದನ್ನೇ ಈಗ ಮಾಡ್ತಿದ್ದೇನೆ ಎಂದು ಕಣ್ಣು ಹೊಡೆದು ಹೇಳಿದನು. ಅಪರಾಧಿಗಳಿಗೆ ಸಿಂಹ ಸ್ವಪ್ನ ಅವನು. ಬೇರೆಯವರ ಜೊತೆ ಗಂಭೀರವದನನು ಅವನು. ಅವನ ಜೊತೆ ಇರುವ ತುಂಟ ಆದಿ ವಿಶೇಷವಾಗಿ ಕಂಡಿದ್ದನು. ಏನೋ ಆಗಿದೆ ನಿಮಗೆ, ಇತ್ತೀಚೆಗೆ ತುಂಬ ಬದಲಾಗಿದ್ದೀರಾ ಎಂದರೆ ಅವಳ ಮಾತಿಗೆ ಮುಗುಳು ನಕ್ಕು, ಯಾವ ರೀತಿ ಬದಲಾಗಿದ್ದೀನಿ ಎಂದನು. ಬದಲಾಗಿದ್ದೀರಾ ಅಂದರೆ ಬದಲಾಗಿದ್ದೀರಾ ಅಷ್ಟೇ, ಬಿಡಿ ನನ್ನ, ನಾನು ಕಾಲೇಜಿಗೆ ಹೋಗಬೇಕು ಎಂದು ಅವನಿಂದ ಬಿಡಿಸಿಕೊಂಡು ಕೆಳಗಿಳಿದಳು. ಈಗಷ್ಟೇ ಕಾಲೇಜಿಗೆ ಹೋಗಲ್ಲ ಎನ್ನುತ್ತಿದ್ದೆ ಎಂದರೆ, ಆಗ ಹೋಗಲ್ಲ ಅಂದೆ, ಈಗ ಹೋಗ್ತೀನಿ, ಮೊದಲು ನೀವು ಹೋಗಿ, ಹೊರಗೆ ಹೋಗಿ ಎಂದು ಬಲವಂತದಿಂದ ಅವನನ್ನು ಬಚ್ಚಲ ಮನೆಯಿಂದ ಹೊರಗೆ ದೂಡಿ ಬಾಗಿಲನ್ನು ಹಾಕಿಕೊಂಡವಳ ಮುಖದಲ್ಲಿ ನಾಚಿಕೆ ಆವರಿಸಿ ಮುಗುಳು ನಗು ಮೂಡಿತು. ಯಾಕೋ ಅದು ಇವತ್ತು ಜಾಗಿಂಗ್ ಹೋಗಲು ನನ್ನನ್ನು ಏಳಿಸಲಿಲ್ಲ ನೀನು? ಇವತ್ತು ಏಳಿಸದಿರುವುದಕ್ಕೆ ನನಗೆ ಎಚ್ಚರವೇ ಆಗಲಿಲ್ಲ ನೋಡು ತಯಾರಾಗಿ ಕೆಳಗೆ ಬಂದವನನ್ನು ನೋಡಿಕೊಂಡು ಹೇಳಿದಳು. ಅವರ ಮಾತಿಗೆ ಏನು ಹೇಳಬೇಕು ತೋಚದೆ ಸುಮ್ಮನಾದನು.
ಅದು ಮಾವ, ನಿನ್ನೆ ತುಂಬ ಸ್ಟ್ರೈನ್ ಆಗಿತ್ತು. ಅದಕ್ಕೆ ಮಲಗಿಬಿಟ್ಟೆ. ನನಗೂ ಎಚ್ಚರವೇ ಆಗಲಿಲ್ಲ ಎನ್ನುವ ಹಾರಿಕೆಯ ಉತ್ತರ ನೀಡಿದ. ಹೋಗ್ಲಿ ಬಿಡು ಎಂದು ಸುಮ್ಮನಾದರು. ಅಷ್ಟರಲ್ಲಿ ಕಾಲೇಜಿಗೆ ಹೋಗಬೇಕು ಎಂದು ಬೇಗ ಬೇಗ ತಯಾರಾಗಿ ಧೃತಿ ಕೂಡ ಅಲ್ಲಿಗೆ ಬಂದಿದ್ದಳು. ಇತ್ತೀಚೆಗೆ ಧೃತಿಯಲ್ಲಿ ಸಣ್ಣ ಬದಲಾವಣೆಯಾದರೂ ಸಹ ಬಹುಬೇಗ ಕಂಡು ಹಿಡಿದು ಬಿಡುತ್ತಾರೆ ದತ್ತಾತ್ರೇಯ ಅವರು. ಇಂದು ಅವಳ ಬಾಡಿರುವ ಮುಖವನ್ನು ನೋಡಿ, ಪುಟ್ಟ, ಯಾಕೋ ನಿನ್ನ ಮುಖ ಬೇಜಾರಿನಲ್ಲಿರುವ ಹಾಗಿದೆ, ಏನಾಯಿತು ಎಂದು ಅವಳ ಮೇಲಿನ ಕಾಳಜಿಯಿಂದ ಕೇಳುತ್ತಿದ್ದ ಹಾಗೆ, ಹಾಗೇನಿಲ್ಲ ಅಂಕಲ್, ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದೆ ಮುಖ ಹಾಗೆ ಕಾಣುತ್ತಿದೆ ಎಂದು ಹಿಂದೆ ಮುಂದೆ ಯೋಚಿಸದೆ ಹೇಳಿದವಳ ಮಾತನ್ನು ಕೇಳಿ ಇವಳು ಏನನ್ನು ಹೇಳುತ್ತಾಳೋ ಎನ್ನುವ ಭಯದಲ್ಲಿ ಆದಿಗೆ ತಿನ್ನುತ್ತಿದ್ದ ತಿಂಡಿ ನೆತ್ತಿಗೇರಿತು. ನಿಧಾನ ತಿನ್ನು ಆದಿ, ಯಾಕೆ ಆತುರ ಮಾಡ್ತಿದ್ದೀಯಾ ಎಂದು ಅವನಿಗೆ ಕುಡಿಯಲು ನೀರು ಕೊಟ್ಟವರು, ಪುಟ್ಟ, ರಾತ್ರಿ ನೀನು ಯಾಕೆ ನಿದ್ದೆ ಮಾಡಲಿಲ್ಲ ಎಂದರು ಮತ್ತೊಮ್ಮೆ. ಒಂದೇ ಉಸಿರಿಗೆ ಒಂದು ಲೋಟ ನೀರು ಕುಡಿದವನು ಅವಳು ಮಾತನಾಡುವ ಮುನ್ನವೇ, ಮಾವ ಓದಿಕೊಳ್ಳುತ್ತಿದ್ದಳು ಎಂದು ಹೇಳಿ ನಿಡಿದಾದ ಉಸಿರನ್ನು ಹೊರದಬ್ಬಿದನು. ಧೃತಿಯೆಡೆಗೆ ಕೋಪದಲ್ಲಿಯೇ ನೋಡುತ್ತಿದ್ದ ಹಾಗೆ ಅವನ ನೋಟಕ್ಕೆ ಪೆಚ್ಚಾದವಳು ತಲೆ ತಗ್ಗಿಸಿ ಕುಳಿತು ಬಿಟ್ಟಳು. ಮಾವನ ಮುಂದೆ ನನ್ನ ಮರ್ಯಾದೆ ತೆಗೆಯಬೇಕು ಎಂದು ಪ್ಲಾನ್ ಮಾಡಿದ್ದೀಯಾ ಹೇಗೆ? ಜೀಪು ಓಡಿಸುತ್ತಲೇ ಗದರಿದಂತೆ ಕೇಳಿದನು. ನನಗೇನು ಅಷ್ಟು ಬುದ್ಧಿ ಇಲ್ವಾ? ನನಗೂ ಬುದ್ಧಿ ಇದೆ, ನಾನು ಹಾಗೆಲ್ಲ ಮಾತಾಡ್ತೇನಾ? ಮುಖ ಇಳಿಬಿಟ್ಟು ಹೇಳಿದಳು. ನೀನು ಏನು ಕಲಿಯದಿದ್ದರೂ ಮುಖ ಊದಿಸುವುದನ್ನು ಮಾತ್ರ ಚೆನ್ನಾಗಿ ಕಲಿತಿದ್ದೀಯಾ ನೋಡು ಎಂದು ಮುಗುಳು ನಕ್ಕು ಹೇಳಿದನು. ಅಂದರೆ ನನಗೆ ಬೇರೆ ಕೆಲಸ ಏನೂ ಬರುವುದಿಲ್ಲವಾ? ಅವನೆಡೆಗೆ ತಿರುಗಿ ಜೋರು ಮಾಡಿದಳು ಹುಡುಗಿ. ಮೊದಲೆಲ್ಲ ನನ್ನನ್ನು ನೋಡಿದರೆ ಮಾತೇ ಬರುತ್ತಿರಲಿಲ್ಲ ನಿನಗೆ. ಈಗ ನೋಡು ನನ್ನ ಮೇಲೆ ಹೇಗೆ ಕೂಗಾಡ್ತೀಯ, ಪಾಪದ ಹುಡುಗ ನಾನು ಎಂದು ನಟಿಸುತ್ತಲೇ ಹೇಳಿದನು. ನೀವು ಪಾಪನಾ? ಕಣ್ಣು ದಪ್ಪ ಮಾಡಿ ಹೇಳಿದಳು. ಹೌದು ಮತ್ತೆ, ಬಾಯಿಗೆ ಬೆರಳಿಟ್ರೆ ಕಚ್ಚೋಕೆ ಬರದೇ ಇರುವ ಅಮಾಯಕ ನಾನು, ಬೇಕಿದ್ರೆ ಬೆರಳಿಟ್ಟು ನೋಡು ಅದೇ ನಗುವಿನಿಂದ ಹೇಳಿದವನು ಅವನ ಮಾತಿಗೆ ಏನೂ ಬೇಕಾಗಿಲ್ಲ ಎಂದು ಮುಖ ತಿರುಗಿಸಿ ಕುಳಿತಳು. ಧೃತಿ, ನೀನು ಕೋಪಿಸಿಕೊಂಡಾಗ ತುಂಬ ಮುದ್ದಾಗಿ ಕಾಣ್ತೀಯ ಎಂದವನ ಮಾತಿಗೆ ಅವಳ ಮುಖದಲ್ಲಿ ನಗುವರಳಿತು. ಅವಳ ನಗುವನ್ನು ನೋಡಿದವನು, ಅದಕ್ಕೆ ನಾನು ನಿನ್ನನ್ನು ಎಕ್ಸ್ಪ್ರೆಷನ್ ಕ್ವೀನ್ ಎನ್ನುವುದು ಎನ್ನುತ್ತಿದ್ದ ಹಾಗೆ, ಏನು ಎಕ್ಸ್ಪ್ರೆಷನ್ ಕ್ವೀನಾ ಎಂದು ಕಣ್ಣುಗಳನ್ನು ಅರಳಿಸಿ ಕೇಳಿದಳು. ಆಗಲೇ ಆದಿಗೂ ಅರಿವಾಗಿದ್ದು ಈ ವಿಚಾರ ಅವಳಿಗೆ ಗೊತ್ತಿಲ್ಲ ಎಂದು. ನಿಜ ಹೇಳಿ, ನನಗೆ ಗೊತ್ತಿಲ್ಲದೆ ಹಾಗೆ ಇನ್ನು ಯಾವ ಯಾವ ಹೆಸರಿಟ್ಟಿದ್ದೀರಾ ನನಗೆ ಎಂದಳು. ಸದ್ಯಕ್ಕೆ ಇದೊಂದೇ ಹೆಸರು, ಇನ್ನು ಮುಂದೆ ಅದೆಷ್ಟು ಇಡಬೇಕೋ ಗೊತ್ತಿಲ್ಲ ಎಂದವನು ಅಷ್ಟರಲ್ಲಿ ಕಾಲೇಜು ಬಳಿ ಬಂದಿದ್ದರು. ಜೀಪಿನಿಂದ ಇಳಿದವಳನ್ನು ಧೃತಿ ಎಂದು ಮತ್ತೊಮ್ಮೆ ಕರೆದು, ಓದಿನ ವಿಷಯದಲ್ಲಿ ನೆಗ್ಲಿಜೆನ್ಸಿ ಬೇಡ ಎನ್ನುತ್ತಿದ್ದ ಹಾಗೆ ಆಯಿತು ಎಂದು ತಲೆಯಾಡಿಸಿದಳು. ಮಂಗಳ, ನಿನ್ನ ಮಾತುಗಳು ನಿಂತು ಹೋಗಿ ಆಗಲೇ ತಿಂಗಳುಗಳೇ ಕಳೆದು ಹೋಗಿವೆ. ನನ್ನ ಜೊತೆ ನೀನು ಮಾತನಾಡುವುದು ಯಾವಾಗ? ನಿನ್ನ ಬಾಯಿಯಿಂದ ಧ್ರುವ ಎಂಬ ಹೆಸರು ಪದ ಕೇಳಲು ಚಾತಕ ಪಕ್ಷಿಯ ಹಾಗೆ ಕಾಯುತ್ತಿದ್ದೇನೆ ಎಂದಿನಂತೆ ತನ್ನವಳನ್ನು ಅವನ ಎದೆಯ ಮೇಲೆ ಮಲಗಿಸಿಕೊಂಡು ಮಾತಿಗಿಳಿದಿದ್ದನು. ನೀನು ಮಾತನಾಡದಿದ್ದರೂ ಪರವಾಗಿಲ್ಲ ಮಂಗಳ, ನಿನ್ನ ಮಾತಿಗೆ ಸ್ಪಂದಿಸು ಸಾಕು, ನನಗೆ ಇನ್ನೇನೂ ಬೇಡ. ಮಂಗಳ, ನಾನು ಈಗ ಮಾಡಲು ಹೊರಟಿರುವ ಕೆಲಸ ಎಷ್ಟರ ಮಟ್ಟಿಗೆ ಸಫಲವಾಗುವುದು ಎಂದು ಗೊತ್ತಿಲ್ಲ. ಆದರೆ ದೇವರ ಮೇಲೆ ಭಾರ ಹಾಕಿ ದೊಡ್ಡ ಕೆಲಸಕ್ಕೆ ಕೈ ಹಾಕುತ್ತಿದ್ದೇನೆ. ದೇವರನ್ನು ನಂಬುವವನು ನಂಬದವನು ನಿನಗೋಸ್ಕರ ದೇವರನ್ನು ನಂಬಲು ಶುರು ಮಾಡಿದ್ದೇನೆ. ನೀನು ಪ್ರೀತಿಸುತ್ತಿದ್ದ ದೇವರು ನನ್ನ ಕೈ ಬಿಡುವುದಿಲ್ಲ ಎಂದು ನಂಬಿದ್ದೇನೆ. ದೇವರ ಜೊತೆಗೆ ನೀನೂ ಕೂಡ ನನ್ನ ಜೊತೆ ಇರಬೇಕು ಆಯ್ತಾ? ಇನ್ನೊಂದು ವಿಷಯ ಮಂಗಳ, ನಿನ್ನನ್ನು ನಿನ್ನ ತವರು ಮನೆಗೆ ಕರೆದುಕೊಂಡು ಬರ್ತೀನಿ ಎಂದು ಹೇಳಿದ್ದೆ. ಇದುವರೆಗೂ ನಿನ್ನ ಅಲ್ಲಿಗೆ ಕರೆದುಕೊಂಡು ಹೋಗಲು ಆಗಿಲ್ಲ. ಈ ವಿಷಯದಲ್ಲಿ ನಿನಗೆ ನನ್ನ ಮೇಲೆ ಬೇಸರ ಇದೆ ಎಂದು ನನಗೂ ಕೂಡ ಗೊತ್ತು. ಇಲ್ಲಿ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದು ಮುಗಿದ ಮೇಲೆ ಹೋಗೋಣ ಎಂದನು. ಇದುವರೆಗೂ ಕಣ್ಣು ಬಿಟ್ಟು ಅವನ ಮಾತುಗಳನ್ನು ಕೇಳುತ್ತಿದ್ದವಳು ಹಾಗೆ ನಿದಿರೆಗೆ ಜಾರಿದಳು. ಧ್ರುವ, ನಿನಗೆ ನೀನು ಏನು ಮಾತನಾಡ್ತಿದ್ದೀಯಾ ಎನ್ನುವ ಪರಿಜ್ಞಾನ ಇದೆಯಾ? ನೀನು ಹೇಳುತ್ತಿರುವ ಮಾತು ಕೇಳಿದಷ್ಟು ಸುಲಭ ಎಂದು ತಿಳಿದಿದ್ದೀಯಾ? ಇನ್ನು ಜೀವನ ಏನು ಎಂದು ನಿನಗೆ ಸರಿಯಾಗಿ ಗೊತ್ತಿಲ್ಲ, ಹಾಗಾಗಿ ಈ ರೀತಿ ಮಾತನಾಡುತ್ತಿದ್ದೀಯಾ. ಇಲ್ಲ ಧೃತಿ, ತುಂಬ ಯೋಚಿಸಿ ಈ ನಿರ್ಧಾರ ಮಾಡಿದ್ದೇನೆ. ಇದರಲ್ಲಿ ನನಗೆ ಯಾವುದೇ ತಪ್ಪು ಕಾಣಿಸುತ್ತಿಲ್ಲ ಎಂದನು. ಧ್ರುವ, ಇದು ತಪ್ಪು ಸರಿ ಪ್ರಶ್ನೆ ಅಲ್ಲ. ಒಮ್ಮೆ ಕೆಳಗೆ ಬಿದ್ದರೆ ಮೇಲೇಳುವುದು ತುಂಬ ಕಷ್ಟ. ಮುಂದುವರಿಯುವುದು. ಧ್ರುವ ಮಾಡಲು ಹೊರಟಿರುವ ಕೆಲಸವಾದರೂ ಏನು? ಮುಂದಿನ ಸಂಚಿಕೆಯಲ್ಲಿ ತಿಳಿಯುತ್ತದೆ. ಧನ್ಯವಾದಗಳು.